ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಮನೆ ಮದ್ದು ಇದ್ದ ಹಾಗೆ ಆರೋಗ್ಯಕ್ಕೂ ರುಚಿಗೂ ಹೇಳಿ ಮಾಡಿಸಿದ ಪಾಲಕ್ ತಂಬುಳಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಮಾಡೋಕೆ ತುಂಬಾನೇ ಸುಲಭ. ಇದಕ್ಕೆ ಬೇಕಾಗಿರೋದು ಹಸಿರಾದ ಪಾಲಕ್ ಸೊಪ್ಪು, ತುರಿದಿರೋ ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ, ಒಂದಿಷ್ಟು ಓಮ, ಶುದ್ಧವಾದ ಕೊಬ್ಬರಿ ಎಣ್ಣೆ, ಮಜ್ಜಿಗೆ, ಸಾಸಿವೆ, ಒಣಗಿದ ಮೆಣಸಿನಕಾಯಿ ಮತ್ತೆ ಕಲ್ಲುಪ್ಪು. ನೋಡಿದ್ರಲ್ಲ, ಮನೆಯಲ್ಲೇ ಸಿಗೋ ಸಾಮಾನುಗಳು. ಮೊದಲಿಗೆ ಪಾಲಕ್ ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳೆದು ಸಣ್ಣಗೆ ಹೆಚ್ಚಿಕೊಳ್ಳೋಣ. ನಿಮಗೆ ಗೊತ್ತಲ್ವಾ, ಪಾಲಕ್ ನಮ್ಮ ರಕ್ತ ಸಂಚಾರಕ್ಕೆ ತುಂಬಾನೇ ಒಳ್ಳೆಯದು ಮತ್ತೆ ಇದರಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ. ಈಗ ಒಂದು ಬಾಣಲೆಯಲ್ಲಿ ಎರಡು ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕಿ. ಎಣ್ಣೆ ಬಿಸಿಯಾದ ಮೇಲೆ ಎರಡು ಚಮಚ ಜೀರಿಗೆ ಮತ್ತೆ ಅರ್ಧ ಚಮಚದಷ್ಟು ಓಮ ಹಾಕೋಣ. ಜೀರಿಗೆ ನಮ್ಮ ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ. ಓಮಂತೂ ಹೊಟ್ಟೆಯುಬ್ಬರ ಮತ್ತೆ ಗ್ಯಾಸ್ ಪ್ರಾಬ್ಲಮ್ಗೆ ಒಳ್ಳೆಯದು. ಇದಕ್ಕೆ ಹೆಚ್ಚಿಕೊಂಡಿರೋ ಪಾಲಕ್ ಸೊಪ್ಪು ಹಾಕಿ ಚೆನ್ನಾಗಿ ಹುರಿಯಿರಿ. ಒಳ್ಳೆ ಪರಿಮಳ ಬರೋವರೆಗೂ ಹುರ್ಕೊಳ್ಳಿ. ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ಜೊತೆಗೆ ತುರಿದಿರೋ ತೆಂಗಿನಕಾಯಿ ಮತ್ತೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಸೇರಿಸಿಕೊಳ್ಳಿ. ತೆಂಗಿನಕಾಯಿಯಲ್ಲಿ ಆರೋಗ್ಯಕರವಾದ ಕೊಬ್ಬಿನಂಶ ಇರುತ್ತೆ ಮತ್ತೆ ಇದು ನಮಗೆ ಶಕ್ತಿ ಕೊಡುತ್ತೆ. ಇದನ್ನ ನುಣ್ಣಗೆ ರುಬ್ಬಿಕೊಳ್ಳಿ. ನೋಡಿ, ಎಷ್ಟು ಗ್ರೀನ್ ಆಗಿದೆ ಅಂತ. ಈ ಪೇಸ್ಟ್ ಅನ್ನು ಒಂದು ಪಾತ್ರೆಗೆ ಹಾಕೊಂಡು ಒಂದು ಲೋಟದಷ್ಟು ಮಜ್ಜಿಗೆ ಸೇರಿಸಿ ಚೆನ್ನಾಗಿ ಕಲಸಿ. ಮಜ್ಜಿಗೆ ನಮ್ಮ ದೇಹಕ್ಕೆ ತಂಪು ಮತ್ತೆ ಇದೊಂದು ನೈಸರ್ಗಿಕ ಪ್ರೋಬಯೋಟಿಕ್ ಕೂಡ. ಈಗ ಒಗ್ಗರಣೆಗೆ ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕಿ. ಎಣ್ಣೆ ಬಿಸಿಯಾದ ಮೇಲೆ ಸ್ವಲ್ಪ ಸಾಸಿವೆ ಮತ್ತೆ ಎರಡು ಒಣಗಿದ ಮೆಣಸಿನಕಾಯಿ ಹಾಕಿ. ಇದು ಗರಿಗರಿಯಾದ ಮೇಲೆ ತಂಬುಳಿಗೆ ಹಾಕಿ ಮಿಕ್ಸ್ ಮಾಡಿ. ನೋಡಿದ್ರಲ್ಲ, ಎಷ್ಟು ಬೇಗ ನಮ್ಮ ಆರೋಗ್ಯಕರವಾದ ಪಾಲಕ್ ತಂಬುಳಿ ರೆಡಿ ಆಯ್ತು ಅಂತ. ಇದು ಅನ್ನದ ಜೊತೆಗಾಗಲಿ ಅಥವಾ ಹಾಗೇ ಕುಡಿಯೋದಕ್ಕಾಗಲಿ ತುಂಬಾನೇ ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಈ ಪಾಲಕ್ ತಂಬುಳಿನ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.